ನಮಸ್ತೆ ಸ್ನೇಹಿತರೆ, Smart Quiz World YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕೇಳಲಾಗುವ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಊಹಿಸಿ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮ್ಮ ಮೊದಲನೇ ಪ್ರಶ್ನೆ, ಅತ್ಯಧಿಕ ಹಳ್ಳಿಗಳನ್ನು ಹೊಂದಿರುವ ರಾಜ್ಯ ಯಾವುದು? Option A Karnataka, option B Uttar Pradesh, option C Madhya Pradesh, option D Kerala. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಪ್ರಶ್ನೆ ಸಂಖ್ಯೆ ಎರಡು, ಯಾವ ದೇಶದಲ್ಲಿ ಅಧಿಕ ತೂಕ ಹೊಂದಿರುವುದು ಕಾನೂನು ಬಾಹಿರವಾಗಿದೆ? Option A America, option B Singapore, option C France, option D Japan. ಸರಿಯಾದ ಉತ್ತರ ಆಪ್ಷನ್ ಡಿ ಜಪಾನ್. ಪ್ರಶ್ನೆ ಸಂಖ್ಯೆ ಮೂರು, ಭಾರತದಲ್ಲಿ ಎಷ್ಟು ಬಗೆಯ ಸಾಂಸ್ಕೃತಿಕ ನೃತ್ಯಗಳಿವೆ? ಆಪ್ಷನ್ ಎ ಹದಿನೈದು ಬಗೆ, ಆಪ್ಷನ್ ಬಿ ಹತ್ತು ಬಗೆ, ಆಪ್ಷನ್ ಸಿ ಎಂಟು ಬಗೆ, ಆಪ್ಷನ್ ಡಿ ಐದು ಬಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಬಗೆ. ಭಾರತದಲ್ಲಿ ಒಟ್ಟು ಎಂಟು ಬಗೆಯ ಸಾಂಸ್ಕೃತಿಕ ನೃತ್ಯಗಳಿವೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಯಾವ ಎಲೆ ತಿನ್ನುವುದರಿಂದ ಮೆದುಳು ಚುರುಕಾಗುತ್ತದೆ? ಆಪ್ಷನ್ ಎ ನಿಂಬೆ ಎಲೆ, ಆಪ್ಷನ್ ಬಿ ತುಳಸಿ ಎಲೆ, ಆಪ್ಷನ್ ಸಿ ಒಂದೆಲಗ, ಆಪ್ಷನ್ ಡಿ ಪುದೀನ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದೆಲಗ ಅಥವಾ ಬ್ರಾಹ್ಮಿ ಎಲೆ. ಪ್ರಶ್ನೆ ಸಂಖ್ಯೆ ಐದು, ಭಾರತದ ರಾಕೆಟ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? Option A Vikram Sarabhai, option B C V Raman, option C doctor K Sivan, option D Abdul Kalam. ಸರಿಯಾದ ಉತ್ತರ option C doctor K Sivan. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕಾದಲ್ಲಿ ನಮ್ಮ ಚಾನಲನ್ನು Subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ತಲುಪುತ್ತೆ. ಪ್ರಶ್ನೆ ಸಂಖ್ಯೆ ಆರು, ಪೇಪರನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, option B Maharashtra, option C Kerala, option D Andhra Pradesh.
ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ. ಮಹಾರಾಷ್ಟ್ರ ಪೇಪರನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಏಳು, ಹಳದಿ ಸೇಬುಗಳನ್ನು ಯಾವ ದೇಶದಲ್ಲಿ ನಾವು ಕಾಣಬಹುದು? Option A New Zealand, option B France, option C China, option D Netherland. ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಜಿಲ್ಯಾಂಡ್. ಪ್ರಶ್ನೆ ಸಂಖ್ಯೆ ಎಂಟು, ಸಿಖ್ ಧರ್ಮೀಯರು ಅತಿ ಹೆಚ್ಚು ಇರುವ ದೇಶ ಯಾವುದು? Option A Russia, option B Indonesia, option C Italy, option D England. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಡೋನೇಷ್ಯಾ. ಇಂಡೋನೇಷ್ಯಾದಲ್ಲಿ ಸಿಖ್ ಧರ್ಮೀಯರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಸೂರ್ಯನ ಶಕ್ತಿ ಅಳೆಯುವ ಮಾನ ಯಾವುದು? Option A thermometer, option B barometer, option C anemometer, option D lactometer. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾರೋಮೀಟರ್. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ಗಿಡ ನೆಟ್ಟು ಅದನ್ನು ಸರಿಯಾಗಿ ಪಾಲನೆ ಮಾಡದಿದ್ದರೆ ಏನಾಗುತ್ತದೆ? ಆಪ್ಷನ್ ಎ ಗ್ರಹದೋಷ, ಆಪ್ಷನ್ ಬಿ ನಿದ್ರಾಹೀನತೆ, ಆಪ್ಷನ್ ಸಿ ಭಯಂಕರ ನಷ್ಟ, ಆಪ್ಷನ್ ಡಿ ಅಪಘಾತ. ಸರಿಯಾದ ಉತ್ತರ ಆಪ್ಷನ್ ಸಿ ಭಯಂಕರ ನಷ್ಟ. ಗಿಡವನ್ನು ನೆಟ್ಟು ಅದನ್ನು ನಾವು ಸರಿಯಾಗಿ ಪಾಲನೆ ಮಾಡದಿದ್ದರೆ ನಮ್ಮ ಆರ್ಥಿಕ ಸ್ಥಿತಿ ಕುಂಠಿತವಾಗಿ ನಮಗೆ ಭಯಂಕರ ನಷ್ಟ ಉಂಟಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.